ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಸ್ವಲ್ಪ ಡಿಫ್ರೆಂಟ್ ಆದ ಡಿಶ್ಶು. ಈಗ ನೋಡ್ರಿ, ತೊಗರಿ ಬ್ಯಾಳಿ ನೆನೆ ಹಾಕ್ಲಿಕತ್ತೀನಿ ನೋಡ್ರಿ. ಇದು ಏನು ಅಂತಂದ್ರೆ ಎಲ್ಲರೂ ಇಷ್ಟಪಡುವಂಥ ಉದುರು ಬ್ಯಾಳಿ ಪಲ್ಯ ಮಾಡ್ಲಿಕತ್ತೀನಿ ರೀ. ಎಷ್ಟೋ ಮಂದಿ ಉದುರು ಬೇಳೆ ಪಲ್ಯ ಮಾಡ್ತೀವಿ, ಅದ್ರೊಳಗೆ ಸ್ವಲ್ಪ ಸ್ವಲ್ಪ ಡಿಫ್ರೆಂಟಾಗಿ ಇರ್ತದೆ. ಒಬ್ಬರು ಉಳ್ಳಾಗಡ್ಡಿ ಹಾಕ್ತಾರೆ, ಬೆಳ್ಳುಳ್ಳಿ ಇವೆಲ್ಲ ಹಾಕಿನೂ ಮಾಡ್ಲಿಕ್ಕೆ ಬರ್ತದೆ, ಟೇಸ್ಟ್ ಆಗ್ತದೆ. ಆದ್ರೆ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಲಿಕತ್ತೀನಿ. ಇದ್ರೊಳಗೆ ಯಾವ್ದು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕಿಲ್ರಿ. ಮತ್ತು ಬೆಳ್ಳುಳ್ಳಿ ಹಾಕೋರು ಈಗ ಮೆಣಸಿನ್ಕಾಯಿ ಒಂದು ನಾಲ್ಕೈದು ಹೆಂಗೆ ತೊಗೊಂಡಿರ್ತೀವಿ ಅಷ್ಟೇ ಒಂದು ಮುಷ್ಟಿಯಷ್ಟು ಬೆಳ್ಳುಳ್ಳಿ ತೊಗೊಂಡು ಹಾಕಿ ಮಾಡಿದ್ರು ಇನ್ನೂ ಟೇಸ್ಟ್ ಆಗ್ತದೆ. ನಾನಿವತ್ತು ಅದನ್ನೇನು ಹಾಕಿಲ್ರಿ, ಬರೀ ಹಸಿ ಮೆಣಸಿನ್ಕಾಯಿ ಕುಟ್ಕೊಂಡೆ ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿ ಪೇಸ್ಟ್ ಮಾಡ್ಕೊಂಡು ಹಸಿ ಮೆಣಸಿನ್ಕಾಯಿನೂ ಹಾಕಿ. ಮತ್ತು ಇನ್ನೂ ಒಂದು ರೀ, ಈ ಬ್ಯಾಳಿ ನೀರೆಲ್ಲ ತೆಗಿಬೇಕ್ರಿ. ಒಂದು ಎರಡು ಮೂರು ತಾಸು ನೆನೆ ಇಟ್ಟು ಅಷ್ಟೂ ನೀರು, ಒಂದು ಚೂರು ನೀರಿನ ಅಂಶ ಇರಬಾರ್ದು. ಮನೆ ಒಳಗೆ ತಿನ್ನೋದಾದ್ರೆ ನೀರಿನ ಅಂಶ ಒಂಚೂರು ಹಸಿ ಹಸಿ ಇದ್ರೂ ನಡೀತದ. ಆದ್ರೆ ನಾವು ಕಟ್ಕೊಂಡು ಹೊಂಟೀವ್ರಿ, ಅದರ ಸಲುವಾಗಿ ನಾವು ಊರಿಗೆ ಹೊಂಟೀವಿ. ಅದಕ್ಕೆ ನೀರಿನ ಅಂಶ ಇದ್ರೊಳಗಿರಬಾರ್ದು. ಎಲ್ಲ ತೆಗೆದು ಅವನ್ನೊಂದು ಕಾಟನ್ ಬಟ್ಟೆಲೆ ಒರೆಸಿ ಒಗ್ಗರಣೆ ಹಾಕ್ಲಿಕತ್ತೀನಿ ನೋಡ್ರಿ. ಅಲ್ಲಿ ಟ್ರೈನ್ ಒಳಗೆ ನೈಟ್ ಊಟಕ್ಕೆ ಎಲ್ಲರೂ ನಮ್ಮ ಬಳಗದವರು ಅಷ್ಟರು ನಮ್ಮೊಂದಿಷ್ಟು ಮಂದಿ ಕೂಡಿ ಹೋಗ್ತೀವ್ರಿ ನಾವು ಎಲ್ಲರೂ. ಏನದ, ನಾನು ಉದುರುಬೇಳೆ ಪಲ್ಯ ಮತ್ತು ನಮ್ಮ ನೆಗೆಣಿ ಜುಣಕದ ವಡಿ, ಒಬ್ಬೊಬ್ರು ಒಂದೊಂದು, ಒಬ್ರು ಚಪಾತಿ, ಒಬ್ರು ಭಕ್ರಿ, ಹಿಂಗೆ ಅಷ್ಟೇ ಎಂಜಾಯ್ ಎಲ್ರಿ ಎಲ್ಲರೂ ಕೂಡಿರ್ತೀವಿ ಅಂತ ಹೇಳಿ ಒಂದೊಂದು ಐಟಮ್ಸ್ ಮಾಡ್ಕೊಂಡು ಬಂದಿರ್ತೀವಿ. ಚಟ್ನಿ ಹೀಗೆಲ್ಲ ಇರ್ತದೆ. ಅದಕ್ಕೆ ಈಗೇನದ ಊಟದ ಸಮಯ ನೋಡ್ರಿ. ನಾವು ಒಂದು ಫುಲ್ ರೂಮ್ ಏನದ ನಮ್ದಾಗಿತ್ತು, ಕಂಪಾರ್ಟ್ಮೆಂಟ್ ನಮ್ದಾಗಿತ್ತು ನೋಡ್ರಿ. ಅದಕ್ಕೆ ಈಗೇನದ ಫಸ್ಟಿಗೆ ಸ್ವಲ್ಪ ಉಪ್ಪು ಹಾಕಿ ಎಲ್ಲರೂ ಪಲ್ಯ ಚಟ್ನಿ ಏನೇನು ತಂದೀವಿ ಒಬ್ಬೊಬ್ಬರ ಕೈ ರುಚಿ ಒಂದೊಂದು ಥರ. ಊರಿಗೆ ಹೋಗುವ ಹೊತ್ನಾಗೆ ಏನೋ ಒಂದು ಡಿಫ್ರೆಂಟ್ ಟೇಸ್ಟ್ ಹೊರಗಿನ ತೊಗೊಂಡು ತಿನ್ನೋಕ್ಕಿಂತ ಅಂಥೇಳಿ ಎಲ್ಲರೂ ಅಷ್ಟ ಎಂಜಾಯ್ ಮಾಡೋದು ನೋಡ್ರಿ. ಮತ್ತು ಅಷ್ಟರೊಳಗೆ ನೋಡ್ರಿ, ಸೇಮ್ ನಾವು ಸೇಮ್ ಹಾಕಿದ್ರು ಕೂಡ ಐಟಮ್ಸು ಅಷ್ಟೇ ಕೈ ರುಚಿ ಚೇಂಜ್ ಆಗಿರ್ತದ, ಹೌದಿಲ್ರಿ? ಮತ್ತು ಅದರೊಳಗೂ ಎಲ್ಲರೂ ಕೂಡಿ ಟ್ರೈನ್ ಒಳಗೆ ಅದೊಂಥರ ಡಿಫ್ರೆಂಟ್ ಫೀಲ್ ಆಗ್ತದೆ. ನೀವು ಕೂಡ ಹಿಂಗೆ ಮಾಡ್ತೀರಿ ಅಂತ ಅಂದ್ಕೊಂಡೆ. ನಮ್ದಂತೂ ಈ ಥರ ಎಲ್ಲರೂ ಒಂದೊಂದು ಟೈಪ್ ಮಾಡಿ ನಾವು ಹಿಂಗೆ ಮಾಡ್ತೀವ್ರಿ. ಅಂದ್ರೆ ನೈಟ್ ನಾವು ಒನ್ ಓ ಕ್ಲಾಕಿಗೆ ಮುಟ್ತೀವ್ರಿ, ಮಧ್ಯಾಹ್ನ ಮನೆ ಏನದ ಮೂರು ಗಂಟೆಗೆ ಬಿಟ್ಟಿರ್ತೀವ್ರಿ.
ಇಷ್ಟಾದ್ಮೇಲೆ ನಾವು ನೈಟ್ ಒಂದು ಗಂಟೆಗೆ ಏನು ಮುಟ್ತೀವಲ್ರಿ, ಬೆಳಗ್ಗೆ ನಮ್ಮ ಮನೆಯವರು ಎಲ್ಲರೂ ಬರ್ತಾರ್ರಿ ಅಣು ಮಂತ್ರಾಲಯಕ್ಕೆ. ಎಲ್ಲರೂ ಇಷ್ಟು ಚಂದ ರೀ. ಅಲ್ಲಂತೂ ಹೇಳ್ತೀನಿ ನಿಮ್ಮ ಮುಂದೆ, ಭಜನೆ ಅಂತಂದ್ರೆ ಒಂದು ಎರಡು ಗಂಟೆವರೆಗೂ ರೀ, ಅಂದ್ರೆ ಒಂದು ಗಂಟೆ ಹಾಡು ಹಾಕಿ ಯಾವಾಗೂ ಕೇಳಿದ್ರೆ ಸಾಕಾಗ್ತದೆ. ಅಲ್ಲಿ ಮಾತ್ರ ಎಷ್ಟು ಹಾಡುಗಳು, ಎಷ್ಟು ಪೂಜೆ ನೋಡಿದ್ರು ಸಾಕಾಗೋದಿಲ್ಲ, ಅಷ್ಟು ಚಂದ ಮಾಡಿರ್ತಾರೆ. ಅವನು ನಾ ಒಂದೊಂದು ಇದನ್ನು ಹಾಕ್ತೀನಿ ರೀ ಕ್ಲಿಪ್ಸ್ ನಿಮಗೆ, ಈಗಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ರೀ. ಈಗ ನಾವು ಅಣು ಮಂತ್ರಾಲಯಕ್ಕೆ ಹೊಂಟೀವಿ ನೋಡ್ರಿ. ಅಣು ಮಂತ್ರಾಲಯದಾಗ ಯಾಕೆ ಅಷ್ಟೊತ್ತು ಭಜನೆ ಮಾಡ್ತಾರ ಅಂತಂದ್ರೆ ಎಷ್ಟು ಚಂದ ಪೂಜಾರಿ ವರ್ಣಿಸ್ಲಿಕ್ಕೆ ಆಗಂಗಿಲ್ಲ, ಅಷ್ಟು ಚಂದ ಪೂಜಾ. ರಾಯರ ವೃಂದಾವನದ್ದು ಅಣು ಮಂತ್ರಾಲಯದೊಳಗೆ ರಾಯರ ವೃಂದಾವನ ಪೂಜೆ ಆಯ್ತು. ಇವರು ವೃಂದಾವನ ಅದ ರೀ, ಎಲ್ಲರೂ ನಡ್ಕೊಂಡು ಏನು ಪಾದಯಾತ್ರೆ ಮಂದಿ ಹೋಗ್ತಾರಲ್ರಿ, ನಮ್ಮ ಮನೆ ಒಳಗೆ ಪೂಜೆ ಮಾಡುವ ಹೊತ್ನ್ಯಾಗ ನೀವು ವೃಂದಾವನ ಎಲ್ಲ ನೋಡಿರಿ. ಅದೇ ವೃಂದಾವನವನ್ನ ತಗೊಂಡ್ ಬಂದಿರ್ತಾರ್ರಿ ಇವರು, ಹೆಗಲ ಮೇಲೆ ಹೊತ್ಕೊಂಡೆ ಎಲ್ಲರೂ. ಅದ್ರೊಳಗೆ ಒಂದಿಷ್ಟು ಮಂದಿ ಅದಕ್ಕೆ ಸೀಮಿತ ಮಡಿಲಿ ತಗೊಂಡ್ ಬರ್ತಾರ್ರಿ. ಅಲ್ಲಿ ಎರಡು ಗಂಟೆವರೆಗೂ ಪೂಜೆ ಅನ್ರಿ, ಹಾಡು ಭಜನೆ, ಎಷ್ಟು ಆನಂದ. ಏನೋ ವರ್ಷಕ್ಕೆ ಒಂದು ಸಾರಿ ಎಷ್ಟು ನಮ್ಮ ತಲೆ ಒಳಗಿದ್ದ ನರ್ವ್ಸ್ ಎಲ್ಲ ಆಕ್ಟಿವ್ ಆಗ್ಲಿಕ್ಕೆ ಇದು ಒಂದು ಅವಕಾಶ ಸಾಕೇನೋ ಅಂತ ಅನಿಸ್ತಿರ್ತದ. ಆ ಥರ ರೀ. ನಿಮ್ಗೆ ಅವನೊಂದೊಂದು ಕ್ಲಿಪ್ಸನ್ನು ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ ರೀ. ಅಲ್ಲಿ ಯಾಕೆ ಅಷ್ಟು ತನಕ ಮಾಡ್ತಾರ ಅಂತಂದ್ರೆ, ಅವರು ಬಿಜಾಪುರದಿಂದ ಬಿಟ್ಟು ಇಲ್ಲಿಗೆ ಬಂದು ಇನ್ನೇನದ ಲಾಸ್ಟ್ ರೀ ಅವರಿಗೆ, ಅಂದ್ರೆ ಈ ವರ್ಷದ್ದು ನಡ್ಕೋತ ಬರ್ದು ಲಾಸ್ಟ್ ಭಜನೆ ಆಗಿರ್ತದ ಅಣು ಮಂತ್ರಾಲಯದ್ದು. ಇನ್ ಮುಂದೆ ನೆಕ್ಸ್ಟ್ ಅಣು ಮಂತ್ರಾಲಯ ಆದ್ಮೇಲೆ ಮಂತ್ರಾಲಯಕ್ಕೆ ಬರೋದಿರ್ತದ. ಅದರ ಸಲುವಾಗಿ ಅಷ್ಟು ಚಂದ ಮಾಡ್ತಾರ್ರಿ, ಎಲ್ರಿಗೂ ಖುಷಿ. ಅಲ್ಲಿಂದ ನಡ್ಕೋತ ಬಂದು ಒಂದು ರೀಚ್ ಆದ್ವಿ ಅಂತ ಹೇಳಿ ಅದಕ್ಕದು ಲಾಸ್ಟ್ ಭಜನೆ ಆಗಿರೋದ್ರಿಂದ ಅಷ್ಟು ಚಂದಾನೇ ಮಾಡ್ತಾರೆ ನೋಡ್ರಿ. ಈಗ ಒಂದ ಒಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ ರೀ ನಿಮಗೆ. ನಮಗೆ ಒನ್ ವೀಕ್ ಒನ್ ವೀಕ್ದಾಗ ಗುರುವಾರ ಸ್ಪೆಷಲ್, ರಾಯರಿಗೆ ಯಾರು ನಡ್ಕೋತಿರ್ತಾರ ಅವ್ರಿಗೆ ಸ್ಪೆಷಲ್ ಇರ್ತದ. ಅವತ್ತಿನ ದಿವಸ ಸ್ಟ್ರೆಸ್ ಎಕ್ದಮ್ ಒನ್ ವೀಕದ ಸ್ಟ್ರೆಸ್ ಎಲ್ಲ ಹೋಗಿ ರಿಫ್ರೆಶ್ಮೆಂಟ್ ಅಂತ ಆಗ್ತದೆ. ಗುರುವಾರ ರಾಯರ ಮಠಕ್ಕೆ ಹೋಗಿ ಭಜನೆ ಎಲ್ಲ ನೋಡಿ ಬಂದ್ವಿ ಅಂದ್ರೆ ಹಂಗೇನೆ ಒಂದು ಹೋಲ್ ಇಯರ್ ಸ್ಟ್ರೆಸ್ ಕಡಿಮೆ ಆಗ್ಲಿಕ್ಕೆ ಇದು ಒಂದು ಬೆಸ್ಟ್ ನೋಡ್ರಿ. ಈಗ ನೋಡ್ರಿ, ಇದು ಅಣು ಮಂತ್ರಾಲಯ. ನನಗೆ ಇಲ್ಲಿ ಒಂದು ಅವಕಾಶ ಸಿಕ್ತು. ಅವರು ರಂಗ ನಾವು ಹೋಗೋದಕ್ಕೆ ರಾಯರ ಮಠಕ್ಕೆ ಹೋಗೋದಕ್ಕೆ ಅವರು ರಂಗೋಲಿ ಹಾಕೋದು ತಯಾರಿ, ಕಸ ಎಲ್ಲ ಹುಡುಗಿ ರೆಡಿ ಇಟ್ಲಿಕ್ಕೆ ಮಾಡ್ಲಿಕತ್ತಿದ್ರಿ. ನಾನೇ ಕೇಳಿದೆ, ನಾನು ರಂಗೋಲಿ ಹಾಕ್ಲೇನ್ರಿ ಅಂತ. ಹಾಕ್ರಿ ಅಂದ್ರಿ. ಆದ್ರೆ ಮುಂದೆ ಜಾಗ ಸ್ವಲ್ಪ ಸಣ್ಣದಿತ್ತು, ಹಿಂಗಾಗಿ ಸಣ್ಣ ರಂಗೋಲಿನೇ ಹಾಕಿನ್ ನೋಡ್ರಿ. ಏನೋ ಒಂದು ಸಣ್ಣ ಸಣ್ಣ ಅವಕಾಶಗಳು ನಮಗಿಷ್ಟವಾದ್ದು. ಆದ್ರೆ ಕೆಲವೊಬ್ರಿಗೆ ಅನಿಸ್ತಿರ್ತದೆ, ಯಾಕೆ ಇಷ್ಟು ರಂಗೋಲಿದೇನು ಅಂತ ಪರಿ ಅವ್ರು ನಾವು ಹಾಕೋದೇ ಅವ್ರು ಹಾಕ್ತಾರೆ ಅಷ್ಟೇ ಅನ್ನಿಸ್ತಿರ್ತದೆ. ಆದ್ರೆ ಅದರೊಳಗೂ ಟೇಸ್ಟ್ ಅಂತ ಹೇಳಿ ಒಬ್ಬೊಬ್ರಿಗೆ. ನನಗೂ ಕೂಡ ಹಂಗೆ ನೋಡ್ರಿ, ಸ್ವಲ್ಪ ಎಲ್ಲರ ದೇವಸ್ಥಾನಕ್ಕೆ ಅದು ಹೋದ್ವಿ ಅಂದ್ರೆ ಒಂಚೂರು ಏನೋ ಒಂದು ಸ್ವಲ್ಪ ರಂಗೋಲಿ ಹಾಕ್ಬಿಟ್ರೆ ಅದ್ರೊಳಗೂ ಹಿಂಗೆ ಅವಕಾಶ ಸಿಕ್ಕರೆ ಇನ್ನೂ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ಬಿಡ್ತದೆ. ರಾಯರೇ ಏನು ಒಂದು ಅವಕಾಶವನ್ನು ಕೊಟ್ರಿ, ಇದೇ ರೀತಿ ನಮ್ಗೆ ವರ್ಷ ವರ್ಷ ಕೊಡ್ರಿ ಅಂತೇಳಿ ನಾನಂತೂ ಮನಸ್ಸೊಳಗೆ ಅನ್ಕೋತ ರಂಗೋಲಿ ಹಾಕ್ತಿರ್ತೀನಿ ರೀ. ಮತ್ತು ಇನ್ನೊಂದು, ಇಲ್ಲಿ ಥಂಡಿನೇ ಇತ್ರಿ, ನಿಮ್ಮ ಮುಂದೆ ಹೇಳ್ತೀನಿ, ನಮಗೆ ಬಿಸಿಲು ಎಷ್ಟೇ ಇದ್ರೂ ನಡೀತದ್ರಿ, ಥಂಡಿ ಮಾತ್ರ ಅಸಾಧ್ಯ ರೀ. ಇಲ್ಲಿ ಭಾಳ ಥಂಡಿ ರೀ. ಅಂಥದ್ದು ತಲೆ ಮೇಲೆ ಸ್ನಾನ ತಣ್ಣೀರು ಮಾಡಿದ್ರು ಅದು ಬಿಸಿ ನೀರು ಅನ್ನಿಸ್ತು ನೋಡ್ರಿ, ಅಷ್ಟು ಥಂಡಿ ಹೊರಗಿಂದ್ರಿ. ಇಲ್ಲಿ ಥಂಡಿ ಅಸಾಧ್ಯ ಥಂಡಿ. ಇಲ್ಲಿ ಅವ್ರಿಗೆ ಅದು ರೂಢಿ ಆಗ್ಯದೋ ಏನೋ ಗೊತ್ತಿಲ್ಲರಿ. ನಮ್ಮ ಕಡೆ ನಾವು ನಮ್ಮ ಬಿಜಾಪುರದೊಳಗಿನ ಥಂಡಿನೇ ಭಾಳ ಅಂತಂತಿದ್ವಿ, ಇಲ್ಲಿ ಇನ್ನೂ ಥಂಡಿ ಇತ್ತು ನೋಡ್ರಿ. ಈಗ ರಂಗೋಲಿ ಸಿಂಪಲ್ ಆದ ರಂಗೋಲಿ ಹಾಕೀನಿ. ವಿಡಿಯೋ ನೋಡಿದ ಮೇಲೆ ರಂಗೋಲಿ ಹ್ಯಾಂಗೆ ಆಗ್ಯದ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದಂತೂ ಮರೆಯಂಗಿಲ್ಲ ಅಂತ ಅನ್ನೋದು ಗುರ್ತದ. ಆದರೂ ನೋಡ್ರಿ, ಎಲ್ಲೇ ಇದ್ದರೂ ಕೂಡ ಮಂತ್ರಾಲಯದಲ್ಲೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಲಿಕ್ಕತ್ತೀನಿ ನಿಮ್ಗೆ. ಯಾಕಂದ್ರೆ ನೀವು ಕೇಳ್ತೀರಿ ವಿಡಿಯೋ ಯಾಕೆ ಬಂದಿಲ್ಲ, ನಮ್ಮ ಮನೆಗೆ ನೀವು ಇನ್ನೂ ಯಾಕೆ ಬಂದಿಲ್ಲ ಅಂತ ಹೇಳಿ ಪ್ರಶ್ನೆ ಬರ್ತದೆ. ನಾನು ರೆಗ್ಯುಲರ್ಲಿ ನಿಮ್ಮ ಮನೆಗೆ ಬಂದು ವಿಸಿಟ್ ಕೊಟ್ಟು ನಿಮ್ಮ ಜೊತೆ ಮಾತಾಡೋದು ನನಗೂ ಬೇಕಾಗ್ತದೆ. ನೀವು ಕೂಡ ಒಂದಿಷ್ಟು ಫ್ಯಾಮ್ಲಿಯರ್ಸ್ ಅಂತೂ ಮಿಸ್ ಮಾಡದೆ ರೆಗ್ಯುಲರ್ ಫ್ಯಾಮ್ಲಿಯರ್ಸ್ ಏನಿದ್ದೀರಿ ಅವರಂತೂ ನನಗೆ ಬೈತಿರ್ತೀರೇನೋ ಅಂತ ಅನಿಸ್ತದೆ, ಯಾಕೆ ಇನ್ನೂ ಬರಂಗಿಲ್ಲ, ಇಷ್ಟೊಂದು ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಹಿಡಿತದ, ಇನ್ನೂ ಅಪ್ಲೋಡ್ ಮಾಡಿಲ್ಲಾನು ಅಂತೀರೇನೋ ಅಂತ ನನಗೂ ಅನಿಸ್ತಿರ್ತದೆ. ನಾನು ಎಲ್ಲೇ ಹೋದರೂ ಟ್ರೈ ಮಾಡ್ತಿರ್ತೀನಿ ರೀ. ಒಂದೊಂದು ಕಡೆ ಅಂತೂ ನೆಟ್ಟ ಬರ್ತಿರಂಗಿಲ್ಲ. ಆ ಟೈಮ್ ಮೊನ್ನೆ ಮಿಸ್ ಆತು ನೋಡ್ರಿ, ನಂದು ವಿಡಿಯೋ ರೆಡಿ ಇಟ್ಕೊಂಡಿದ್ದೆ, ಬಟ್ ನೆಟ್ ಬರ್ಲಾರ್ದಕ್ಕೆ ಅವತ್ತಿನ ದಿವಸ ಫುಲ್ ಗ್ಯಾಪ್ ಆಯ್ತು ರೀ. ಆ ಥರ ಆಗ್ತದೆ. ಇಲ್ಲಿ ನೋಡ್ರಿ, ಇಷ್ಟಾದಮೇಲೆ ನಾವು ಬಿಚ್ಚಾಲಕ್ಕೆ ಹೋಗಿ ಹೋಗಿ ಬಂದೀವ್ರಿ, ನಮ್ಮ ಫ್ಯಾಮ್ಲಿಯರ್ಸ್ ನಾವೆಲ್ಲ ಕೂಡಿಸಿ ಬಿಚ್ಚಾಲಕ್ಕೆ ಹೋಗಿ ಬಂದು ಇಲ್ಲಿನೇ ಊಟ ಇರ್ತದೆ ಎಲ್ರದ್ದು ನೈವೇದ್ಯ. ಊಟ ಅಷ್ಟು ಮುಗಿಸ್ಕೊಂಡು ನಡ್ಕೋತ ಹೋಗ್ತೀವಿ. ಫೋರ್ ಅವರ್ಸ್ನ್ಯಾಗ ಎಲ್ಲರೂ ಅಲ್ಲಿ ಇರ್ತೀವಿ. ಮತ್ತು ಅಲ್ಲಿಂದೂ ಪ್ರೊಸೆಷನ್ ನಡೀತದ್ರಿ, ಬಹಳ ಚಂದ ಆಗ್ತದೆ. ಎಲ್ಲಾನು ಒಂದೊಂದು ಕ್ಲಿಪ್ಸ್ ಹಾಕ್ತೀನಿ, ನೀವು ಕೂಡ ನೋಡಿ ಎಂಜಾಯ್ ಮಾಡ್ರಿ. ಎಂಜಾಯ್ ಮಾಡೋದು ಅಷ್ಟೇ ಅಲ್ಲ, ಎಂಜಾಯ್ ಅನ್ನೋದು ಬಹಳ ವರ್ಡನ್ನು ಇದು ಕೊಡ್ತದೆ, ಮೀನಿಂಗ್. ಎಂಜಾಯ್ ಖುಷಿ ಪಡೋದು ಅದು ಅಂದರೆ ನೀವು ಅಲ್ಲಿನ ಪ್ರೆಸೆಂಟ್ ಇದ್ದೀನಿ ಅನ್ನೋ ಫೀಲು ಬರ್ತದೆ, ಖುಷಿ ಪಡ್ತೀರಿ. ನಮ್ಮ ರಿಯಲ್ ವರ್ಡ್ ಅದೇ ಆ್ಯಕ್ಚುಲಿ. ನೋಡ್ರಿ ಇವತ್ತಿನ ರಂಗೋಲಿ ಹೆಂಗಾಗ್ಯದ. ರಂಗೋಲಿ ಮುಗಿದ ಮೇಲೆ ರಾಯರ ದರ್ಶನ ಮಾಡ್ಕೊಳ್ಳೋಣಂತ. ಎಲ್ಲರೂ ರಾಯರಿಗೆ ನಿಮ್ಮ ಕಷ್ಟಗಳನ್ನು ಅವ್ರ ಮುಂದೆ ಹೇಳಿಬಿಡ್ರಿ, ಅವ್ರೆಲ್ಲಾನು ಕೇಳ್ತಾರ್ರಿ. ಇದು ನನ್ನ ನನ್ನದಷ್ಟೇ ಅಲ್ಲ, ಸಾವಿರಾರು ಲಕ್ಷಾಂತರ ಜನರ ಅನುಭವ. ಇದೇ ಮಾತೇ ಹೇಳ್ತಾರೆ. ಒಂದೇ ಒಂದು ವರ್ಡ್ ಓದಿಬಿಡ್ತೀವಿ, ಏನೇ ಕಷ್ಟ ಇದ್ರು ಯಾಕೆ ಜನರ ಮುಂದೆ ಹೇಳ್ತೀಯಾ, ಮುಂದೆ ಹೂ ಅಂತಾರೆ ಹಿಂದೆ ನಗ್ತಾರೆ. ಅದು ಬಿಟ್ಟು ರಾಯರ ಮುಂದೆ ಹೇಳು, ರಾಯರಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಯಾಕೆ ಹಂಗೆ ಹೇಳ್ತಾರ ಅಂದ್ರೆ ರಾಯರ್ ರಾಯರ್ರಿ ಎಲ್ಲಾರ್ದು ಕೇಳಿಸ್ಕೋತಾರ. ನಾವು ನೀವಾದ್ರೆ ಏನು ಮಾಡ್ತೀವ್ರಿ, ಒಬ್ರದ್ದು ನಮಗೆ ಬೇಕಾದವ್ರದ್ದು ಕೇಳಿಸ್ಕೋತೀವಿ, ಬೇಡಾದವ್ರದ್ದು ಏ ನಿಂದ್ರಿ ಆಮೇಲೆ ಕೇಳ್ತೀನಿ ಅಂತೀವಿ. ಹಂಗಲ್ರಿ ರಾಯರು, ಅವ್ರಿಗೆ ಯಾವುದೂ ಇಲ್ಲ. ಒಂದು ಭಕ್ತಿ ಅವ್ರ ಮೇಲೆ ಇಟ್ಟ ನಂಬಿಕೆಯನ್ನು ಒಂದು ಸಣ್ಣ ಸಣ್ಣ ಕ್ರಿಮಿ ಕೀಟಗಳನ್ನ ಅಷ್ಟೂ ಅವರು ಅಲ್ಲ ಅನ್ಸಂಗಿಲ್ಲ. ನನಗಾದ ಸ್ವಂತ ಅನುಭವ, ಹೀಗೆ ಲಕ್ಷಾಂತರ ಜನರ ಅನುಭವನೂ ಅದ ಅಂತ ಅನ್ಕೋತೀನಿ. ಈಗ ಒಂದು ಹಾಡು ಕೇಳೋಣ. ಹಾಡು ಕೇಳೋಕ್ಕಿಂತ ಮುಂಚೆ ನಿಮ್ಗೆ ಹೇಳ್ತೀನಿ, ನಾನು ಅಬ್ಸರ್ವ್ ಮಾಡ್ತೀನಿ ರೀ, ಯಾವುದೇ ಹಾಡು ರಾಯರ ಮೇಲೆ ಯಾವ ಹಾಡವಲ್ರಿ, ಎಲ್ಲಾನು ಅವರು ಅಂದ್ರೆ ತಮಗೆ ಆಗಿದ್ದನ್ನೇ ಎಕ್ಸ್ಪ್ರೆಸ್ ಮಾಡ್ಯಾರ ಹಾಡಿನ ಮೂಲಕ ಅನಿಸ್ತದ. ಅಂದ್ರೆ ಸುಳ್ಳು ಹೊಗಳಿಕೆ ಯಾವುದೂ ಇಲ್ಲೇ ಇಲ್ಲ, ಸುಳ್ಳು ವರ್ಡ್ ಯಾವುದೂ ಇಲ್ಲೇ ಇಲ್ಲ, ಎಲ್ಲಾನು ಖರೇನೇ ಅದ ಅಂತ ಅನಿಸ್ತದ ನೋಡ್ರಿ.
ಗುರುವೇ ವರಹಜ ತಟವಾಸ ಪುರಿ ಮಂತ್ರಾಧೀಶ, ಗುರುವೇ ವರಹಜ ತಟವಾಸ ಪುರಿ ಮಂತ್ರಾಧೀಶ. ಅರುಮೊರೆ ಇಡುವೆನು ವರ ಪದ ಪದುಮಕೆ, ಅರುಮೊರೆ ಇಡುವೆನು ವರ ಪದ ಪದುಮಕೆ, ಕರುಣದಲೆ ನಮನ ಹರಿಯಲಿರಿಸೋ ಗುರುವೇ ವರಹಜ ತಟವಾಸ ಪುರಿ ಮಂತ್ರಾಧೀಶ. ಬಾಗಿ ಭಜಿಪೆ ಗುರುವೇ ಎನ್ನಯ ರೋಗ ಹರಿಸು ಪ್ರಭುವೇ, ಬಾಗಿ ಭಜಿಪೆ ಗುರುವೇ ಎನ್ನಯ ರೋಗ ಹರಿಸು ಪ್ರಭುವೇ. ರಾಘವೇಂದ್ರ ಧುರಿತೌಧ ವಿಧೂರನೆ, ರಾಘವೇಂದ್ರ ದುರಿತೌಧ ವಿಧೂರನೆ, ಭೋಗಿಶಯನ ಪಾದರಾಗದಿ ಭಜಿಸುವ ಗುರುವೇ ವರಹಜ ತಟವಾಸ ಪುರಿ ಮಂತ್ರಾಧೀಶ. ಭೂತ ಪ್ರೇತ ಬಾಧೆ ಬಿಡಿಸುವ ಛಾತಿ ನಿಮ್ಮದು ತಿಳಿದೆ, ಭೂತ ಪ್ರೇತ ಬಾಧೆ ಬಿಡಿಸುವ ಛಾತಿ ನಿಮ್ಮದು ತಿಳಿದೆ. ಭೂತರೆ ನಿಪಜನ ಆತು ನಿಮ್ಮ ಪದ, ಭೂತರೆ ನಿಪಜನ ಆತು ನಿಮ್ಮ ಪದ, ಪ್ರೀತಿ ಸೇವೆಯಲಿ ತಾತುರರಿಹರೋ ಗುರುವೇ ವರಹಜ ತಟವಾಸ ಪುರಿ ಮಂತ್ರಾಧೀಶ. ಮೌನಿವರ್ಯ ನಿನ್ನ ಬೇಡುವ ಜ್ಞಾನ ಭಕುತಿಯನ್ನ, ಮೌನಿವರ್ಯ ನಿನ್ನ ಬೇಡುವ ಜ್ಞಾನ ಭಕುತಿಯನ್ನ. ಧ್ಯಾನ ಮಾಡಿ ಅಜ್ಞಾನವ ನೋಡಿಸೆ, ಧ್ಯಾನ ಮಾಡಿ ಅವಜ್ಞಾನವ ನೋಡಿಸೆ, ಹಿನಯೋನಿ ಬರಲೇನು ಅಂಜನೋ ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ. ಪರಿಮಳಾರ್ಯ ಎಂದು ನಿಮ್ಮಯ ಬಿರುದು ಕೇಳಿ ಬಂದು, ಪರಿಮಳಾರ್ಯ ಎಂದು ನಿಮ್ಮಯ ಬಿರುದು ಕೇಳಿ ಬಂದು, ಮೊರೆಯ ನಿಡುವೆ ತವ ಚರಣಾಂಬುರುಹಕ್ಕೆ, ಮೊರೆಯ ನಿಡುವೆ ತವ ಚರಣಾಂಬುರುಹಕ್ಕೆ, ಅರವನೀಯೋ ತವ ಪರಿಮಳ ಸ್ವಭಗನು ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ. ಗುರು ಸುಧೀಂದ್ರ ಕರಜ ತೋರ್ಪದು ಹರಿಯ ಪಾದ ವಿಸಜ, ಗುರು ಸುಧೀಂದ್ರ ಕರಜ ತೋರ್ಪುದು ಹರಿಯ ಪಾದ ವಿಸಜ. ವರಸುಹೃದ್ಗ ಗುರು ಗೋವಿಂದ ವಿಠಲನ, ವರಸುಹೃದ್ಗ ಗುರು ಗೋವಿಂದ ವಿಠಲನ, ಚರಣ ಸರೋಜವ ನಿರುತ ಭಜಿಪೆ ಗುರು ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ. ಅರುಮೊರೆ ಇಡುವೆನು ವರ ಪದ ಪದುಮಕೆ, ಅರುಮೊರೆ ಇಡುವೆನು ವರ ಪದ ಪದುಮಕೆ, ಕರುಣದಲೆ ನಹರ ಹರಿಯಲೀರಿಸೋ ಗುರುವೇ. ವರಹಜ ತಟವಾಸ ಪುರಿ ಮಂತ್ರಾಧೀಶ ಗುರುವೇ ವರಹಜ ತಟವಾಸ.
ನೋಡ್ರಿ, ಹಾಡು ಕೇಳಿದ್ರಿ, ಎಷ್ಟು ಅರ್ಥಪೂರ್ಣವಾಗಿದೆ ರಾಯರ ವೃಂದಾವನ ದರ್ಶನ. ಮತ್ತು ನನಗೂ ರೀ ಇಲ್ಲಿ ಏನು ರಂಗೋಲಿ ಹಾಕಬೇಕು ಒಟ್ಟ ತಲೆಯಾಗೆ, ಅಂದ್ರೆ ಡೈಲಿ ನಮ್ಮ ಮನೆಯೊಳಗೆ ಹಾಕೋದು ಒಂದು ರುಟೀನ್ ನಡೆದಿರ್ತದೆ. ಇಲ್ಲಿ ರಾಯರ ಮುಂದೆ ಏನು ರಂಗೋಲಿ ಒಂದ್ಸರಿ ತಲೆಗೆ ಬರಂಗಿಲ್ಲ ರೀ. ಆಮೇಲೆ ಅನ್ನಿಸ್ತು ಹನುಮನ್ ದೇವರು, ಶಂಖ ಚಕ್ರ ಪದ್ಮ ಅಂತೂ ಇದ್ದೇ ಇರ್ತದೆ. ಅಷ್ಟಾದಮೇಲೆ ಹನುಮಪ್ಪನ ಗುಡ್ಡ, ಅದು ಆದ ಕೂಡಲೇ ಏನು ಹಾಕಬೇಕು, ಹಾಂ ವೃಂದಾವನನೇ ಹಾಕಿದ್ರಾಯ್ತು. ಇದನ್ನು ಒಂದು ರಾಯರ ವೃಂದಾವನದ ಮುಂದೆ ನಮ್ಮ ರಾಯರ ವೃಂದಾವನದ ಅಂತ ಹೇಳಿ ರಾಯರ ವೃಂದಾವನನ್ನೇ ತೆಗ್ದೇರಿ. ರಾಯರ ಸ್ತೋತ್ರ ಹೇಳ್ಕೋತ ರಾಯರ ಸ್ಮರಣೆ ಮಾಡ್ತಾ ನೋಡ್ರಿ, ನಮ್ದು ಇಷ್ಟೆಲ್ಲ ಆಗೋದಕ್ಕೆ ನಮ್ಮ ಮನೆಯವರು ನಮ್ಮ ಭಾವ ಇವರು ನಡ್ಕೋತ ಏನು ಬರ್ತಾರೆ ಮುಂಜಾನೆ ಅಂತ ಹೇಳಿದ್ನಲ್ರಿ, ನಡ್ಕೋತ ಬಂದರು. ನನ್ನ ಮಕ್ಕಳದ್ದು ಒಂದು ಹಾಡಿನ ಸೇವಾ ಆಯಿತು. ಅವ್ರು ಎಲ್ಲರೂ ಕೂಡಿ ಮತ್ತು ಬಿಚ್ಚಾಲೇಕ ಹೋದ್ವಿ. ಇವತ್ತಿನ ವಿಡಿಯೋ ಇಷ್ಟದ ರೀ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.